ಮೈಸೂರು ಜಿಲ್ಲಾ ಬ್ರಾಹ್ಮಣ ಯುವ ವೇದಿಕೆ ವತಿಯಿಂದ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟು ಹತ್ತೊಂಬತ್ತರಂದು ನಡೆಯುವ ಬ್ರಾಹ್ಮಣ ಮಹಾಸಮ್ಮೇಳನ ಐವತ್ತರ ಸುವರ್ಣ ಸಂಭ್ರಮ ವಿಶ್ವಾಮಿತ್ರ ಸಮಾವೇಶಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರುವ ದೃಷ್ಟಿಯಿಂದ ಅಂದು ಸಮ್ಮೇಳನದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಮುದಾಯಕ್ಕೆ ಸರ್ಕಾರದಿಂದ ದೊರಕಬೇಕಾದಂಥ ಅನೇಕ ಸವಲತ್ತುಗಳಿಗೆ ಒತ್ತು ನೀಡುವ ದೃಷ್ಟಿಯಿಂದ ವಿಪ್ರ ಸಂಘಟನಾ ಸಭೆ ಹಾಗೂ ಬ್ರಾಹ್ಮಣ ಸಮಾವೇಶದ ಪೂರ್ವಭಾವಿ ಸಭೆಯನ್ನು ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯನ್ನುದ್ದೇಶಿಸಿ ಮಾತನಾಡಿದ ನಗರ ಪಾಲಿಕೆ ಸದಸ್ಯ ಮಾವಿ ರಾಮಪ್ರಸಾದ್ ಅವರು ಮಾವಿ ರಾಮಪ್ರಸಾದ್ ಅವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನೇತೃತ್ವದಲ್ಲಿ ಐವತ್ತರ ಸುವರ್ಣ ಸಂಭ್ರಮ ಬ್ರಾಹ್ಮಣ ಮಹಾಸಮ್ಮೇಳನ ವಿಶ್ವಾಮಿತ್ರ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಸಮುದಾಯದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ನಮಗೆ ದೊರಕಬೇಕಾದಂಥ ಅನೇಕ ಸವಲತ್ತುಗಳ ಬಗ್ಗೆ ಮನದಟ್ಟು ಮಾಡಿಕೊಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ರೀತಿ ಸೌಲಭ್ಯಗಳನ್ನ ಕೊಡಬೇಕು ಅನ್ನುವಂಥದ್ದನ್ನ ಮಂಡಿಸ್ತಾ ಇದೆ. ಅದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಇವತ್ತು ನಾವುಗಳು ಒಗ್ಗಟ್ಟಾಗಬೇಕು. ಎಲ್ಲ ಬ್ರಾಹ್ಮಣರು ಒಂದೇ ವೇದಿಕೆಯಲ್ಲಿ ಏನು ಸೇರ್ತಾ ಇದೀವಿ, ಇನ್ನೂ ಹೆಚ್ಚು ಹೆಚ್ಚಾಗಿ ಸೇರ್ಬೇಕು. ನಾವೆಲ್ಲ ಒಂದು ಅನ್ನುವಂಥ ಭಾವನೆಯನ್ನ, ಒಂದೇ ಕೂಗು ನಮ್ಮಲ್ಲಿ ಬರಬೇಕು. ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕಿವಿ ಕೇಳಿಸ್ಬೇಕು ನಮ್ಮ ಕೂಗು. ಏನಿವತ್ತು ನಾವು ಸಮ್ಮೇಳನವನ್ನ ಮಾಡ್ತಾ ಇದೀವಿ, ಅಲ್ಲಿ ವಿಪ್ರರ ಪರವಾಗಿ ಹಲವಾರು ಹಕ್ಕು ಒತ್ತಾಯಗಳು ಆಗುತ್ತಿದೆ ಸರ್ಕಾರದ ಮೇಲೆ, ರೆಸೊಲ್ಯೂಷನ್ಗಳಾಗುತ್ತಿದೆ. ಈ ರೆಸೊಲ್ಯೂಷನ್ಗಳು ಸರ್ಕಾರದ ಗಮನವನ್ನು ಸೆಳೆಯಬೇಕಾದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲೇ ಸೇರಬೇಕು. ಬಂಧುಗಳೇ, ಎಲ್ಲ ಮೈಸೂರು ನಗರದ ಎಲ್ಲ ಮುಖ್ಯ ವೃತ್ತಗಳಿಂದ ಬಸ್ಸು ಹೊರಡುತ್ತೆ. ಚಾಮುಂಡಿಪುರಂ ಇರ್ಬೋದು, ರಾಮಕೃಷ್ಣ ನಗರ ವೃತ್ತ ಇರ್ಬೋದು, ವಿವೇಕಾನಂದ ಸರ್ಕಲ್ ಇರ್ಬೋದು, ಅಗ್ರಹಾರ ವೃತ್ತ ಇರ್ಬೋದು. ನಮ್ಮ ವಿಪ್ರರ ಸಂಖ್ಯೆ ಎಲ್ಲಿ ಹೆಚ್ಚಾಗಿದೆಯೋ ಎಲ್ಲ ಕಡೆಯಿಂದಲೂ ಸಹ ವಾಹನಗಳು ಹೊರಡುತ್ತೆ. ಈ ನಿಟ್ಟಿನಲ್ಲಿ ತಾವು ತಮ್ಮ ಬಂಧುಗಳು, ತಮ್ಮ ಸಹೋದರರಿರ್ಬೋದು, ಅಕ್ಕಪಕ್ಕದ ಮನೆಯವರಿರ್ಬೋದು, ಯಾರ್ಯಾರು ವಿಪ್ರರಿದ್ರೆ ಎಲ್ಲರನ್ನೂ ಓಡಿಸುವಂತ ಕೆಲಸ ಆಗಬೇಕು.
ಇದೇ ವೇಳೆ ಸಭೆಯಲ್ಲಿ ಹೊಯ್ಸಳ ಕರ್ನಾಟಕದ ಸಂಘದ ಅಧ್ಯಕ್ಷ ಕೆಆರ್ ಸತ್ಯನಾರಾಯಣ್, ವಂಗಿಪುರ ಮಠದ ಇಳೈ ಆಳ್ವಾರ್ ಸ್ವಾಮೀಜಿ, ಎಂಡಿ ಪಾರ್ಥಸಾರಥಿ, ಸೌಭಾಗ್ಯಮೂರ್ತಿ, ಕಾಂಗ್ರೆಸ್ ಮುಖಂಡ ನವೀನ್ ಕುಮಾರ್, ಮೈಸೂರು ಜಿಲ್ಲಾ ಬ್ರಾಹ್ಮಣ ಯುವ ವೇದಿಕೆ ಪ್ರಧಾನ ಕಾರ್ಯದರ್ಶಿ ವಿಕ್ರಮ್ ಅಯ್ಯಂಗಾರ್ ಸೇರಿದಂತೆ ಅನೇಕ ಗಣ್ಯರು ಸಭೆಯಲ್ಲಿ ಉಪಸ್ಥಿತರಿದ್ದರು.